ಕುಡಿಯೋ ನೀರನ್ನೇ ಇವ್ರ ಕೈಲಿ ಕೊಡೋಕ್ಕಾಗ್ತಾ ಇಲ್ಲ, ಮತ್ತೆ ಇವ್ರು ಇನ್ನೇನು ಸರ್ಕಾರ ನಡೆಸ್ತಾರೆ ಇವರು?
ಪುಕ್ಸಟ್ಟೆ ಗ್ಯಾರಂಟಿಗಳು ಕೊಟ್ಟು ದೇಶ ದಿವಾಳಿ ಆಗ್ಬಿಡ್ತೀವಿ ಸರ್.
ಏನಿಲ್ಲದೆ ಓಟ್ ಹಾಕ್ರಿ ಅಂತ ಮಾತ್ರ ಕೇಳ್ತಾರೆ.
ಇವಾಗ ಅವ್ರ ಹಿಂದೆ JDS ಅವರು ಇದ್ದಾರೆ.
Doctor should be a doctor. He should not enter to the politics. Politics is worst.
ಯಾರು ಬೇಡ sir.
Can you do spoon feeding till a person is going to die? It's not possible.
ಅದೇ ಗಂಡನ ಹತ್ರ ಇಸ್ಕೊಂಡು ಹೆಡ್ತಿಕ ಕೊಟ್ಟಂಗೆ ಆಗಿದೆ ಇವರು.
DK Suresh 10 ವರ್ಷ ಕೆಲಸ ಹೆಂಗೆ ಅಂತ?
ದೊಡ್ಡವ್ರ ಬಗ್ಗೆ ಯಾಕೆ ಸುಮ್ಮನೆ ಸರ್?
ನಮಸ್ತೆ, ನೀವು ನೋಡ್ತಾ ಇದ್ದೀರಾ oneindia Kannada. ನಾನು ಯಶವಂತ್. ಒನ್ ಇಂಡಿಯಾದ ವಿಶೇಷ ಕಾರ್ಯಕ್ರಮ ಮತದಾರನ ಮನದಾಳ ಕಾರ್ಯಕ್ರಮಕ್ಕೆ ನಿಮ್ಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇವತ್ತು ಮತದಾರನ ಮನದಾಳ ತಿಳಿಯಕ್ಕೆ ನಾನು ಬಂದಿರುವಂತಹ ಜಾಗ ಯಾವುದು ಅಂತ ಅಂದ್ರೆ ಇದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ RR ನಗರದಲ್ಲಿ ಸದ್ಯಕ್ಕೆ ನಾನಿಲ್ಲಿ ಇರುವಂಥದ್ದು. ಕಳೆದ 2 ಸಲ ಇಲ್ಲಿ Congress ಸಖತ್ತಾಗಿ ಜೈಬೇರಿ ಬಾರಿಸಿದೆ DK Suresh ಅವರು. ಆ್ಯಂಡ್ ಕಳೆದ ಬಾರಿ BJPಯಿಂದ ಅಶ್ವಥ್ ನಾರಾಯಣ್ ಗೌಡ ಅವರು ನಿಂತಿದ್ರು. ಬಟ್ ಈ ಸಲ ಒಂದು ರೀತಿಯಲ್ಲಿ ಜಿದ್ದಾಜಿದ್ದಿನ ಕಣ ಅಂತಲೇ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ BJP versus Congress. ಈ ಹಿಂದೆ MLA election ಕೂಡ BJP versus Congress ಸಖತ್ ನೆಕ್ ಟು ನೆಕ್ ಫೈಟ್ ಇತ್ತು. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಫೈಟ್ ಮೂಡುತ್ತಾ ಅನ್ನೋ ಪ್ರಶ್ನೆಗಳು ಕೂಡ ಸಾಕಷ್ಟು ಕಾಡ್ತಾ ಇದೆ. ಆ್ಯಂಡ್ ಕಳೆದ ಬಾರಿ ಅಂದರೆ 2019ರಲ್ಲಿ ನಾವು ನೋಡೋದಾದ್ರೆ DK Suresh ಅವರು 8,77,712 ಮತಗಳನ್ನು ಗಳಿಸಿದ್ರು. ಅಶ್ವಥ್ ನಾರಾಯಣ್ ಗೌಡ ಅವರು 6,70,483 ಮತಗಳನ್ನು ಗಳಿಸಿದ್ರು. ಅಲ್ಲಿಗೆ DK Suresh ಅವರು 2,07,229 ಮತಗಳಿಂದ ಸಖತ್ ಜೈಬೇರಿಯನ್ನು ಬಾರಿಸಿದ್ರು. ಹಾಗಾಗಿ 2 ಸರಿ ಈಗಾಗಲೇ ಅವ್ರು ಗೆದ್ದಿರೋದ್ರಿಂದ ಹ್ಯಾಟ್ರಿಕ್ ಮೇಲೆ ಈಗ DK Suresh ಅವರು ಕಣ್ಣಿಟ್ಟಿದ್ದಾರೆ. ಹ್ಯಾಟ್ರಿಕ್ ಜಯ ಗಳಿಸ್ತಾರಾ ಇಲ್ಲ ಏನಾದರೂ ಇಲ್ಲಿನ ಜನ ಬದಲಾವಣೆ ಬಯಸ್ತಾರ ಅನ್ನೋದು ಅವರ ಅಭಿಪ್ರಾಯನ ಸಂಗ್ರಹ ಮಾಡ್ತಾ ಹೋಗೋಣ. ಈ ಎಪಿಸೋಡ್ನ ಮಿಸ್ ಮಾಡದೆ ನೋಡ್ತಾ ಹೋಗಿ.
ನಾವೆಲ್ಲ ಮೋದಿ ಫಾಲೋವರ್ಸ್. ಭಾಜಪ ಗೆಲ್ಲಬೇಕು, ಮೋದಿಯವರು ಹ್ಯಾಟ್ರಿಕ್ ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು. ದೇಶದ ಸಂರಕ್ಷಣೆ, ಗಡಿ, ನಾಡು, ನುಡಿ ಇದಕ್ಕೆ ಆದ್ಯತೆ ಕೊಡುವಂಥ ಮನುಷ್ಯ, ದೇಶನ ಇಡೀ ಪ್ರಪಂಚದಲ್ಲಿ ವಿಶ್ವಗುರು ಮಾಡ್ತಕ್ಕಂಥ ಮನುಷ್ಯ ಮೋದಿಯವರು. ಯಾವುದೇ ಭ್ರಷ್ಟಾಚಾರ ಇಲ್ಲದೇ 10 ವರ್ಷ ಆಡಳಿತ ಕೊಟ್ಟಿದ್ದಾರೆ. ಮತ್ತೆ ಮೋದಿ ಪ್ರಧಾನಿ ಆಗಲಿ ಅಂತ ಆಸೆ ಪಡ್ತೀವಿ.
ಕಂಟಿನ್ಯೂ ಈಗ Congress ಅವರು ಇದಾರಲ್ಲ,
Congress ಇದ್ದಾರೆ, ಮಂಜುನಾಥ್ ಅವರು ಒಳ್ಳೆ ಡಾಕ್ಟ್ರ್ ಇದ್ದಾರೆ, ಅವರು ಉತ್ತಮ ಸ್ನೇಹ ಜೀವಿಗಳು. ಅವ್ರಿಗೂ ಒಂದ್ಸರಿ ಅವಕಾಶ ಕೊಟ್ಟು ನೋಡೋಣ.
ಮೊದಲನೇ ಸರಿ ಅವ್ರು ಬಂದಿದ್ದಾರೆ, ಸೊ ಹ್ಯಾಂಡಲ್ ಮಾಡಕ್ ಆಗುತ್ತೆ ಅಂತ ಅನ್ಸುತ್ತೆ ರಾಜಕೀಯ ಅವ್ರಿಗೆ?
ರಾಜಕಾರಣ ಯಾಕೆ ಮಾಡೋಕ್ಕಾಗಲ್ಲ? ಯಾರು ರಾಜಕಾರಣನ ಹುಟ್ಟುತ್ತಾ ಬರ್ತಿಂದ ಯಾರು ಕಲ್ತ್ಕೊಬರಲ್ಲ. ಆ ಕ್ಷೇತ್ರಕ್ಕೆ ಬಂದಮೇಲೆ ಕಲಿಯೋದಲ್ವಾ? ಅವ್ರಿಗೂ ಒಂದ್ಸರಿ ಅವಕಾಶ ಕೊಟ್ಟು ನೋಡೋಣ.
DK Suresh ಕೆಲಸ ಬಗ್ಗೆ?
DK Suresh ಅವ್ರು ಕೆಲಸ ಮಾಡಿದ್ದಾರೆ, ಬಟ್ ಹೊಸದಾಗಿ ಇವ್ರು ಬಂದಿದ್ದಾರೆ. ಒಂದ್ಸರಿ ಭಾಜಪ ಮತ್ತೆ ಪ್ರಧಾನಿ ಆಗಬೇಕು ಮೋದಿಯವರು. ಅದಕ್ಕೋಸ್ಕರ ಮೋದಿಯವ್ರ ಕೈ ಬಲಪಡಿಸೋಣ.
ಈಗ Congress ಅವರು ಇನ್ನೊಂದಷ್ಟು ಬಿಡುಗಡೆ ಮಾಡ್ತಾ ಇದ್ದಾರೆ ಗ್ಯಾರಂಟಿಗಳನ್ನ.
ಪುಕ್ಸಟ್ಟೆ ಗ್ಯಾರಂಟಿಗಳು ಕೊಟ್ಟು ದೇಶ ದಿವಾಳಿ ಆಗ್ಬಿಡ್ತೇವೆ ಸರ್. ಯಾವುದು ಪುಕ್ಸಟ್ಟೆ ಕೊಡಬಾರ್ದು. ಆ ಪುಕ್ಸಟ್ಟೆ ಎಲ್ಲಿಂದ ಕೊಡ್ತಾರೆ? ಈಗ ನಿಮಗೂ ನಮಗೂ ಸಂಬಳ ಕೊಟ್ಟರೆ ನಾವು ಬಂದು ಕೆಲಸ ಮಾಡೋದು. ಎಲ್ಲ ಫ್ರೀ ಅಂದರೆ ಫ್ರೀ ಸರ್ವಿಸ್ಗೆ ಯಾರು ಬರ್ತಾರೆ ಕೆಲಸ ಮಾಡೋಕ್ಕೆ? ಯಾರೂ ಬರೋಲ್ಲ. ಪುಕ್ಸಟ್ಟೆ ಗ್ಯಾರಂಟಿಗಳನ್ನ ಯಾವುದನ್ನು ನಂಬಾರ್ದು, ಅದರಿಂದ ಪ್ರಯೋಜನವೂ ಆಗಲ್ಲ, ದೇಶಕ್ಕೆ ಮಾರಕ ಆಗುತ್ತೆ.
ಹೌದು ಸರ್,
ಈ ಕ್ಷೇತ್ರದಲ್ಲಿ ಯಾರು ಬರ್ಬೇಕು?
BJP ಬರಬೇಕು ಸರ್.
ಏನಕ್ಕೆ ಸರ್?
BJP ಬರೋದ್ರಿಂದ ಮೋದಿಗೆ ಅಲ್ಲಿ ಬರ್ತಾರೆ ಸೆಂಟ್ರಲ್ ಗೌರ್ಮೆಂಟಲ್ಲಿ. ಅಲ್ಲಿ ದೇಶ ನಮ್ಮ ಸುಭದ್ರತೆಯಿಂದ ಇರುತ್ತೆ, ಒಳ್ಳೆ ಕೆಲಸಗಳಾಗತ್ತೆ.
ಇಲ್ಲಿ ಕಂಟಿನ್ಯೂ Congress ನವ್ರಿಗೆ ಗೆಲ್ಸಿದಿರಲ್ಲ ಲಾಸ್ಟ್ ಟೈಮ್ ಎಲ್ಲ.
ಇದೆಯಾ ಸರ್, ಆದರೆ BJP ಬರಬೇಕು ಅಂತ ನಮ್ಮ ಆಸೆ.
ಸೊ ಡಾಕ್ಟರ್ ಮಂಜುನಾಥ್ ಇಲ್ಲಿ ಸೊ ಫಸ್ಟ್ ಟೈಮ್ ರಾಜಕೀಯಕ್ಕೆ ಬರ್ತಾ ಇದ್ದಾರೆ, MP ಇಂದ ಬರ್ತಾ ಇದ್ದಾರೆ.
ಡಾಕ್ಟರ್ ಮಂಜುನಾಥ್ ಸರ್ ಒಳ್ಳೆ ಕೆಲಸ, ಒಳ್ಳೆ ಒಳ್ಳೆ ಹೆಸರು ಇದೆ. ಅದರಿಂದ ಅವ್ರು ಬಂದರೆ ನಮ್ಗೆ ಒಳ್ಳೇದು ಅಂತ ಅನ್ಸುತ್ತೆ. ಇವಾಗ ಅವ್ರ ಹಿಂದೆ JDS ಅವರು ಇದ್ದಾರೆ ಅಲ್ವಾ, ಜೊತೆಯಲ್ಲಿ ಅವರಿದ್ದಾರೆ, ಜೊತೆಗೆ ನಮ್ಮ BJP ನಮ್ಮ narendra modi ಅವರಿದ್ದಾರೆ. ಒಳ್ಳೆ ಕೆಲಸಗಳಾಗತ್ತೆ ಅಂತ ನಮ್ಮ ಆಸೆ.
BJP ಇಂದ ಈಗ ಡಾಕ್ಟರ್ ಮಂಜುನಾಥ್ ಅವರು ನಿಂತ್ಕೋತಾ ಇರೋದು, ಕೆಲವರು ಅವ್ರಿಗೂ ಒಂದು ಚಾನ್ಸ್ ಕೊಡೋಣ ಅಂತ ಹೇಳ್ತಿದ್ದಾರೆ.
ಅದೇ ಅವರು ಒಳ್ಳೆ ಕ್ಯಾಂಡಿಡೇಟ್ ಸರ್. ಈಗ ಅದೇ ಬಂದಿರೋದು. ಸೊ ಮಂಜುನಾಥ್ ಅವರು ಒಳ್ಳೆ ಕ್ಯಾಂಡಿಡೇಟು, DK Suresh ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ನೋಡ್ಬೇಕು ಸರ್, ಇನ್ನೂ ಒಂದು ಮಂತ್ ಇದೆಯಲ್ಲ
ಈಗ Congress ಅವ್ರು ಮತ್ತೆ ಒಂದಷ್ಟು ಗ್ಯಾರಂಟಿ ಘೋಷಣೆ ಮಾಡ್ತಾ ಇದ್ದಾರೆ, ಇಷ್ಟ ಆಗುತ್ತಾ ಇಲ್ಲ ಬೇಕು ಅನ್ಸುತ್ತಾ ಬೇಡ?
ಸರ್. ನಾವು ಯಾವುದು ತೊಗೊಂಡಿಲ್ಲ.
DKನೇ ಬರೋದು, Suresh ಬರೋದಲ್ಲ.
DK.
Is a very good national wide, is having a good name. Doctor should be a doctor. He should not enter to the politics. Politics is worst. DK Suresh has done so many things here in not only in RR Nagar, entire, and last time he was the only one person through Congress represented the parliament. He is coming, no doubt.
Okay, ಈಗ ಸೆಂಟ್ರಲ್ ಅಲ್ಲಿ ಯಾರು ಬರ್ಬೇಕು ಸರ್?
Central BJP ನೇ ಬರೋದು.
ಸೆಂಟ್ರಲ್ BJP ಬರ್ಲಿ, ಇಲ್ಲಿ Congress ಬರ್ಲಿ.
ಹೌದೌದು, ಇಲ್ಲಿ ಮಾತ್ರ. I am talking particular about the year. Central BJPನೇ ಬರೋದು.
Okay, DK Suresh work ಬಗ್ಗೆ ಹೇಳೋದಾದ್ರೆ ಸರಿ, ಕಂಟಿನ್ಯೂ ಎರಡು ಸರಿ ಗೆದ್ದಿದ್ದಾರೆ, ಈಗ ಹ್ಯಾಟ್ರಿಕ್ ನೋಡ್ತಾ ಇರೋದು ಅವರು.
ಹೌದು,
ಸೊ ಹೆಂಗ್ ಅನಿಸ್ತಾ ಇದೆ ಅವ್ರ ಕೆಲ್ಸಗಳೆಲ್ಲ ನೋಡಿದಾಗ?
ಕೆಲಸಗಳು super as far as concern. ಏನು ಅಂದರೆ ಇಲ್ಲಿ MLA ಬಂದ್ಬಿಟ್ಟು BJP ಇರ್ಬೋದು RR ನಗರಕ್ಕೆ, ಬಟ್ ಕನಕಪುರದಿಂದ ಹಿಡಿದು up to the airport has done.
ಯಾರು ಬೇಡ ಸರ್, ಹಂಗ ಅನ್ಕೊಂಡಿದ್ರೆ ನಾನ್ ಬಂದ್ರೆ ಸಾಕು,
ನೀವೇ ನಿಂತ್ಕೋಬೋದಲ್ಲ?
ಬೇಡ ಬಿಡಿ ಸರ್.
ಅಲ್ಲ, ಹೆಂಗ್ ನಡೀತಾ ಇದೆ ಎಲೆಕ್ಷನ್, ಯಾರು ಬಂದ್ರೆ? ಯಾಕಂದ್ರೆ ಈಗ ಮಂಜುನಾಥ್ ಅವರು ನಿಂತ್ಕೋತಾ ಇದಾರೆ, ಜಯದೇವ.
ಸರ್ ಅದ್ರ ಬಗ್ಗೆ ನಂಗೆ ಹೆಚ್ಚಿನ ಮಾಹಿತಿನೇ ಇಲ್ಲ, ಕೇಳಕ್ಕೂ ಹೋಗ್ಬಿಡ್ರಿ, ನಾನು ಹೇಳಕ್ಕೂ ಹೋಗಲ್ಲ ಅಷ್ಟು ಸರ್.
ವರ್ಸ್ಟ್ ಅನ್ಸುತ್ತೆ ನಂಗೆ. ಅಂದ್ರೆ ಏನು ಕೆಲ್ಸಗಳಾಗಿಲ್ಲ ಅದು ಇದು ಅಂತ. ನಮ್ ಈಗ ಎರಡು ಸರಿ Congress ಬಂದಿದೆ DK Suresh ಅವರು.
ಸರ್ ಒಂದ್ಸತಿ ನೀವು ಹೊಸಕರಳ್ಳಿಯಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡ್ ಬನ್ನಿ ಸರ್. ಅವ್ರ ಮಣ್ ರೋಡ್ ನಾನು 3 ವರ್ಷದಿಂದ ಹಂಗೆ ನೋಡ್ತಾನೆ ಇದ್ದೆ. ಈಗ ಮೊನ್ನೆ ಏನೋ BGS road ಆಗಿದೆ.
ಈಗ ನಾನು ಯಾವ ಪಕ್ಷ ಬಗ್ಗೆ ಮಾತಾಡಲ್ಲ ಸರ್.
ಯಾವ ಪಕ್ಷ ಬಂದರೂ ಕೂಡ ಪ್ರಜೆಗಳಿಗೆ they should deliver the goods. Guarantee schemes ನನಗೆ ಆ್ಯಕ್ಚುಲಿ ಇಷ್ಟ ಅಲ್ಲ. ಯಾಕೆಂತಂದರೆ ನೀವು ಮೋರ್ ಗ್ಯಾರಂಟಿ ಕೊಟ್ಟಿದ್ರೆ ಪೀಪಲ್ will not work. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತಮಿಳ್ನಾಡಲ್ಲಿ ಇದೇ ಆಗಿದೆ. ಆ ಕಾನ್ಸೆಪ್ಟ್ ವರ್ಕೌಟ್ ಆಗಲ್ಲ, ಜನ ಸೋಂಬೇರಿ ಆಗ್ತಾರೆ. ಫಾರ್ ಎಕ್ಸಾಂಪಲ್, ಯುವಕರು ಅವ್ರಿಗೆ ನೀವು ಸ್ಕಾಲರ್ಶಿಪ್ ಥರ ಕೊಡ್ತೀರ. ಒನ್ಸ್ ಗ್ರ್ಯಾಜುಯೇಷನ್ ಆದಮೇಲೆ they have to hunt for job. ಈಗ ನಾನೇ ಕೇರಳದಿಂದ ಬಂದಿದ್ದೀನಿ, ಕರ್ನಾಟಕ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಈ ಸ್ಟೇಟ್ ನನಗೆಲ್ಲ ಕೊಟ್ಟಿದೆ. ಸೊ ಈ ಸ್ಟೇಟ್ಗೆ ಏನಾದ್ರು ಮಾಡಬೇಕು ಆಸೆ ಇದೆ. ಹಾಗಾಗಿ ಪ್ರತಿಯೊಂದು ಕುಟುಂಬದಲ್ಲಿ ಅವರವರು ಯುವಕರು ಒಂದು ಸ್ಟೇಜ್ ಆದಮೇಲೆ ಅವ್ರ ಕಾಲ ಮೇಲೆ ನಿಂತ್ಕೋಬೇಕು, ಕೆಲಸ ಹುಡುಕ್ಬೇಕು. ಹೊಟ್ಟೆ ಹಸಿತದ ಹೆಂಗೆ ಊಟ ಮಾಡ್ತೀರಾ, ಅದೇ ರೀತಿಲಿ ಇದನ್ನ ಇರಬೇಕು. ನೀವು ಎಷ್ಟು ದಿನ ಗ್ಯಾರಂಟಿ? ಈಗ can you do spoon feeding till a person is going to die? It's not possible. So ಅದು ಅವರ ಹೃದಯದಿಂದ ಬಂದ್ಬಿಟ್ಟು they have to do the hard work and deliver the goods. That is the only way the nation can improve. ನಾವು 70-75 ವರ್ಷ ಮೇಲೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಅದು ಏನಕ್ಕೆ ಮುಚ್ಚಿಡ್ತೀರಾ? ಅದು ಕ್ಲೀನಾಗಿ ಓಪನ್ ಆಗಿ ಬರಲಿ, ನಂಬರ್ 1. ನಂಬರ್ 2, ಪಬ್ಲಿಕ್ಗೆ ಇದೆಲ್ಲ ಅಕೌಂಟ್ಸ್ ಎಲ್ಲ ಇನ್ಸ್ಪೆಕ್ಟ್ ಮಾಡೋಕೆ ಒಂದು ರೈಟ್ಸ್ ಇರಬೇಕು, ಅವ್ರಿಗೂ ಎಜುಕೇಟ್ ಮಾಡಬೇಕು. ಈ ಮಾಹಿತಿ ಗೊತ್ತಿದ್ರೇ ರಾಜಕಾರಣಿಕರು they will have a fear that we need to work, we need to deliver the goods.
ಕುಡಿಯೋ ನೀರಿಗೆ ಎಷ್ಟು ತೊಂದರೆ ಇದೆ ಅಂತ ಎಲ್ಲರಿಗೂ ಗೊತ್ತಿರೋದೆ. ಆದರೆ ಇವ್ರು ಕುಡಿಯೋ ನೀರನ್ನೇ ಇವ್ರ ಕೈಲಿ ಕೊಡೋಕ್ಕಾಗ್ತಾ ಇಲ್ಲ. ಮತ್ತು ಇವ್ರು ಇನ್ನೇನು ಸರ್ಕಾರ ನಡೆಸ್ತಾರೆ ಇವರು? ಮತ್ತು ಸರ್ಕಾರದಲ್ಲಿ ಇದ್ದರೂ ವೇಸ್ಟೇನೆ ಇವರು. ಇವ್ರು ಇರೋ ಬದಲು ಯಾರನ್ನಾರ ಮಿಡ್ಲ್ ಕ್ಲಾಸ್ ಜನ ತಗೊಂಡೋಗಿ ಕೂರಿಸ್ಬಿಟ್ರೆ ಅವ್ರು ಅಚ್ಚುಕಟ್ಟಾಗಿ ಸರ್ಕಾರ ನಡೆಸ್ತಾರೆ.
ಅಂದ್ರೆ ಅವ್ರ ಗ್ಯಾರಂಟಿ ಎಲ್ಲ ನಿಮ್ಗೇನು ಇಷ್ಟ ಆಗಿಲ್ಲ ಹಂಗಾರೆ?
ಸರ್ ಇಲ್ಲ ಸರ್, ಗ್ಯಾರಂಟಿ ಇವು ಎಲ್ಲ ಕೊಡೋಕ್ಕಿನ್ನ ಅಟ್ಲೀಸ್ಟ್ ಸ್ಕೂಲ್ ಎಜುಕೇಷನ್ ಆಸ್ಪತ್ರೆ ಮಾಡಿದ್ರೆ ಸಾಕು. ಇವರು 2000 ಕೊಟ್ಟು ಬಸ್ ಫ್ರೀ ಕೊಟ್ಟು ಅದು ಮಾಡೋ ಬದಲು ಎಜುಕೇಷನ್ ಆಸ್ಪತ್ರೆ ಇಲ್ಲ ವಯಸ್ಸಾದವ್ರಿಗೆ ಒಂದಿಷ್ಟು ಪರ್ಸೆಂಟೇಜ್ ಒಂದು ಮಾಡೋದಾದ್ರೂ ಪರವಾಗಿಲ್ಲ, ಓಕೆ. ಮತ್ತು ಇದೆಲ್ಲ ಕೊಟ್ಟು ಇವರು ನಮ್ಮ ನಮ್ಮ ಹತ್ರನೇ ಇಸ್ಕೊಂಡು ನಮಗೆ ಕೊಡ್ತಾರೆ ಇವರು. ಹಂಗಾಗಿದೆ. ಅದೇ ಗಂಡನ ಹತ್ರ ಇಸ್ಕೊಂಡು ಹೆಂಡ್ತಿಗೆ ಕೊಟ್ಟಂಗೆ ಆಗಿದೆ ಇವ್ರಿಗೆ ಅಷ್ಟೇ. ಲೇಡೀಸ್ಗೆ ಬಸ್ ಫ್ರೀ ಮಾಡಿದ್ದಾರೆ, ಗಂಡಸ್ ಹತ್ರ ಹೊಡ್ತಾ ಬೀಳ್ತಾ ಇದೆ ಅವ್ರಿಗೆ. ಮತ್ತು ಇವ್ರು ಸರ್ಕಾರ ನಡೆಸಿ ಏನು ಪ್ರಯೋಜನ? ಏನಿಲ್ಲ ತಾನೇ.
ಇವಾಗ ಡಾಕ್ಟರ್ ಮಂಜುನಾಥ್ ನಿಂತ್ಕೊಳ್ತಾ ಇದಾರೆ ಈ ಕ್ಷೇತ್ರದಿಂದ, ಅವ್ರು ಬಂದ್ರೆ ಓಕೆ ಅಂತ ಅನ್ಸುತ್ತಾ ಇಲ್ಲ ಹೆಂಗೆ?
ಅದು ಅವರು ಇಲ್ಲಿವರೆಗೆ ಅವರು ಡಾಕ್ಟರ್ ಆಗಿದ್ದಾರೆ, ಓಕೆ. ಅವರು ಅವ್ರ ಅವ್ರ ಕೆಲಸ ಅವ್ರು ನಡ್ಸ್ಕೊ ಬಂದಿದ್ದಾರೆ. ಮುಂದಕ್ಕೆ ಅವರು ರಾಜಕೀಯದಲ್ಲಿ ಯಾವ ಥರ ಮಾಡ್ತಾರೆ ಅಂತ ಅದನ್ನ ಮಾಡಿದ್ಮೇಲೆ ಗೊತ್ತಾಗುತ್ತೆ ಅಲ್ವಾ? ಅದು ನಾವು ಮುಂಚೆನೇ ಹೇಳೋಕ್ಕಾಗಲ್ಲ. ಅವ್ರು ಮುಂದೆ ನೋಡಬೇಕು ಯಾವ ಥರ ಸರ್ಕಾರ.
ಸೊ Congress ಆಡಳಿತ ನಿಮ್ಗೇನು ಇಷ್ಟ ಆಗಿಲ್ಲ ಹಂಗಾರೆ?
ಸರ್ ಇಲ್ಲ ಸರ್, ನಿಜವಾಗ್ಲೂ ಸರ್, ನೀರಿಗೆ ನಮ್ಗೆ ಬೇರೆದು ಏನಾರು ಇರಲಿ, ನೀರಿಗೇನೆ ತುಂಬ ಒಂದೊಂದು ಹನಿ ನೀರಿಗೂ ತುಂಬ ಹಿಂಸೆ ಆಗಿದೆ. ಅದು ಅವ್ರು ಎಲ್ಲೋ ಕುತ್ಕೊಂಡು ಅವರು ಹೇಳ್ಬೋದು, ಹೌದು ನಾವು ಆ ಥರ ಕೊಡ್ತಾಯಿದ್ದೀವಿ ಈ ಥರ ಕೊಡ್ತಾಯಿದ್ದೀವಿ ಅಂತ.
ಈಗ ಕೆಲವು ರಾಜಕಾರಣಿಗಳು ನೋಡ್ತಾ ಇರ್ತಾರೆ ನೀವು ಮಾತಾಡೋದನ್ನ, ಅವ್ರಿಗೆ ಡೈರೆಕ್ಟ್ ಆಗಿ ಒಂದು ಪ್ರಶ್ನೆ ಮಾಡಾಗಿದ್ರೆ ಏನ್ ಮಾಡ್ತೀರಾ?
ಹ್ಞೂ ಅವ್ರೇನೇ ಮಾಡಿದ್ರು ಸರ್, ಕುಡಿಯೋ ನೀರೇ ಇಲ್ಲ ಅಂದರೆ ಅವ್ರು ಏನು ಮಾಡಿ ಯಾವ ಸರ್ಕಾರ ನಡೆಸಿ ಏನು ಪ್ರಯೋಜನ? ಮತ್ತು ಈ ವ್ಯಾನ್ ಗಾಡಿಗಳೆಲ್ಲ ಬರುತ್ತೆ ಒಂದು ವಾರಕ್ಕೆ, ಅದು ಫೋನ್ ಮಾಡಿದ್ರೆ ಇವತ್ತು ಫೋನ್ ಮಾಡಿದ್ರೆ 4 ದಿನಕ್ಕೋ 5 ದಿನಕ್ಕೋ ಒಂದು ಸಲ ಬರುತ್ತೆ. ಅವಾಗ ಅವ್ರು ಬಂದು ನೋಡಬೇಕು ರೋಡಲ್ಲಿ ಎಷ್ಟು ಜನ ನೀರಿಗೆ ಎಷ್ಟು ಹಿಂಸೆ ಮಾಡ್ತಿದ್ದಾರೆ ಅಂತ ಅವ್ರು ಬಂದು ನಿಂತ್ಕೊಂಡು ನೋಡಬೇಕು. ಎಲ್ಲೋ ನಿಂತ್ಕೊಂಡು ಆಶ್ವಾಸನೆ ಕೊಟ್ಟರೆ ಏನು ಪ್ರಯೋಜನ ಸರ್?
ಸದ್ಯಕ್ಕೆ ಆರ್ ಆರ್ ನಗರ ಕ್ಷೇತ್ರದಲ್ಲಿದ್ದೀನಿ. ಬೈಟ್ಗಳು ಕೇಳಿಸ್ಕೊಳ್ತಾ ಇದ್ರಿ ಯಾವ ರೀತಿಯಾಗಿ ಅಂತ. ಆ ಬೈಟ್ಗಳು ಕೇಳ್ತಾ ಕೇಳ್ತಾ ನನಗೆ ತಲೆ ಬಿಸಿ ಆಗೋಯ್ತು. ಅದಕ್ಕೆ ಒಂದು ಬಿಸಿ ಬಿಸಿ ಟೀ ಕುಡಿಯೋಣ ಅಂತ ಸದ್ಯಕ್ಕೆ ಬಂದಿದ್ದು.
ಜನಗಳ ಸಮಸ್ಯೆ ಸಾಕಷ್ಟಿದೆ. ಆ್ಯಂಡ್ ಈ ಟೈಮಲ್ಲಿ ಇತ್ತೀಚೆಗೆ ನೀವು ಕೂಡ ನೋಡಿರ್ತೀರಾ, RR ನಗರದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಕೆಲವೊಂದಷ್ಟು ಜನ ಮನೆನೇ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾ ಇರೋವಂಥದ್ದು, ಬೇರೆ ಏರಿಯಾಗೆ ಹೋಗ್ತಾ ಇರುವಂಥದ್ದು ಕೂಡ ನೀವು ನೋಡಿದ್ರಿ. ನೀರಿನ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ನಮಗೆ ನೀರೇ ಸಿಗ್ತಿಲ್ಲ ಅನ್ನೋ ಒಂದು ಜನಗಳ ಅಳಲು ಇದೆಯಲ್ಲ, ಅದನ್ನ ಕೇಳ್ಕೊಳ್ಳೆ ನನಗೆ ತಲೆನೋವು ಬಂದ್ಬಿಡ್ತು, ಅಷ್ಟರ ಮಟ್ಟಿಗೆ ಇದೆ. ಬಟ್ ಆದ್ರೂ ಕೂಡ ಒಂದ್ ರೀತಿಯಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇರುವಂಥದ್ದು. ಈ ಟೀ ಕುಡಿದು ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಎಪಿಸೋಡ್ನ ಮಿಸ್ ಮಾಡದೆ ನೋಡ್ತಾ ಹೋಗಿ.
ಅಲ್ಲ, ಬಡವ್ರ ಬಗ್ಗರಿಗೆ ಒಂದು ಒಳ್ಳೇದು ಮಾಡಬೇಕು, ಸಪೋರ್ಟ್ ಕೊಡಬೇಕು. ಏನಿಲ್ಲದೆ ಓಟ್ ಹಾಕ್ರಿ ಅಂತ ಮಾತ್ರ ಕೇಳ್ತಾರೆ. ಈಗ ಕಷ್ಟದಲ್ಲವ್ರೆ, ಒಂದು ಅಡ್ಮಿಷನ್ ಕಟ್ಟೋಕ್ಕಾಗಿರಲ್ಲ, ಒಂದು ಫೀಸ್ ಕಟ್ಟೋಕ್ಕಾಗಿರಲ್ಲ, ಮಕ್ಕಳಿಗೆ ತೊಂದರೆಗಳಿರ್ತವೆ. ಈಗ ನಮ್ಮ ಮನೇಲಿ ಕಿಡ್ನಿ ಪ್ರಾಬ್ಲಮ್ಮು, ಆಮೇಲೆ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿ ಆಪ್ರೇಷನ್ ಆಗೈತೆ, 30 ಲಕ್ಷ ಖರ್ಚು ಮಾಡಿದ್ದೀವಿ. ಎಲ್ಲ ಒಂದೊಂದು ಥರ ಪ್ರಾಬ್ಲಮ್ ಇರ್ತದೆ. ಯಾರಾದರೂ ಬಂದು ಏನಾಯ್ತಮ್ಮ ಎತ್ತಮ್ಮ ಅಂತ ಒಬ್ಬರು ನಮ್ಮನ್ನೇನು ಕೇಳ್ತಾ ಇಲ್ಲ. ಈಗ ನೋಡಿ, ಫುಟ್ಪಾತ್ ಮೇಲೆ ಜೀವನ ಮಾಡ್ತಾ ಇದೀವಿ. ಒಂದು ಮೊಳ ಹೂವು ಮಾರಿದ್ರೆ ಒಂದು ಬೆಳಗಿನ ಸಾಯಂಕಾಲ ತನಕ 2 ಮೊಳ ಹೂವು ಮಾರೋಕ್ಕಾಗಲ್ಲ. ಇರೋರೇ ತಿಂತಾ ಇರ್ತಾರೆ. ನಮ್ಮಂಥ ಬಡವ್ರಿಗೆ ಏನು ಸಪೋರ್ಟ್ ಇಲ್ಲ. ಅದೇ ನನಗೆ ಬೇಜಾರು.
ಯಾರ ಬಗ್ಗೆನೂ ಮಾತಾಡಿದ್ರೆ ಪ್ರಯೋಜನ ಇಲ್ಲ, ಆಯಿತಾ? ಜನಗಳ ಬುದ್ಧಿ ತಿಳ್ಕೊಂಡು ಯಾರು ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಅವ್ರು ಓಟ್ ಹಾಕಿದ್ರೆ ಕರೆಕ್ಟಾಗಿರ್ತದೆ. ಈಗ ಅದು ಕೊಡ್ತಾರೆ ಇದು ಕೊಡ್ತಾರೆ ಅಂತ ಹೇಳಿ ಮಾಡಿ ಏನು ಬಂದಿದೆ? ಬೀಳ್ತಾ ಇರೋದು ನಾರ್ಮಲ್ ಮಿಡ್ಲ್ ಮ್ಯಾನು, ಇಲ್ಲಾಂದರೆ ಲೋಯರ್ ಕ್ಲಾಸ್ಗೆ ಬರೆ ಬೀಳ್ತಾ ಇರೋದು. ಸೊ ನಮ್ಮ ದುಡ್ಡು ನಮಗೆ ವಾಪಸ್ ಕೊಡ್ತಾ ಇದ್ದಾರೆ, ಅದನ್ನು ಅರ್ಥ ಮಾಡ್ಕೋಬೇಕು ಅಷ್ಟೇ, ಇನ್ನೇನು ಮಾಡೋದು
ಈಗ BJP ಡಾಕ್ಟರ್ ಮಂಜುನಾಥ್ ನಿಂತ್ಕೊಳ್ತಾ ಇದ್ದಾರೆ, ಕೆಲವರು ಬೇಕಿತ್ತ ಅಂತ ಕೇಳ್ತಿದ್ದಾರೆ.
ಸರ್? ಅವ್ರ ಬಗ್ಗೆ ನಾವು ಮಾತಾಡೋಕ್ಕಿಲ್ಲ, ಯಾಕಂದರೆ ಅವರು ಯಾರ್ಯಾರು ಟ್ರೀಟ್ಮೆಂಟ್ ಕೊಟ್ಟಿದ್ದಾರಲ್ಲ ಅವ್ರ ಹತ್ರ ಮಾತಾಡಿದ್ರೆ ಅದು ಇದು. ನಾನು ಅದರಲ್ಲಿ ಅವ್ರಿಗೆ ಏನು ಮಾತಾಡಿದ್ರು ಕಡಿಮೆನೇ, ಯಾಕಂದರೆ ಅವ್ರ ಬಗ್ಗೆ ನಾನಲ್ಲ, ಬೇಕಾದಷ್ಟು ಜನ ಹೇಳಿದ್ದಾರೆ. ಸೊ ಅಭ್ಯರ್ಥಿ ಒಳ್ಳೆಯವರೇ
ಈಗ ಡಾಕ್ಟರ್ ಆಗಿ ಅವ್ರನ್ನ ಕೊಟ್ಟಿರೋ ಪೊಸಿಷನ್ನೇ ಬೇರೆ.
ಸರ್.
ಈಗ ಪಾಲಿಟಿಕ್ಸ್ಗೆ ಬಂದ ಮೇಲೆ,
ನಾನು ಹೇಳ್ತಾ ಇರೋದು ಡಾಕ್ಟ್ರಾಗಿ ಅವ್ರನ್ನ ಬೇರೆ ಥರ ಇದು ಮಾಡಿದ್ದಾರೆ, ಆಯಿತಾ?
ಹೌದು, ಈಗ ಪಾಲಿಟಿಕ್ಸಿಗೆ ಬಂದ್ರೆ ಹ್ಯಾಂಡಲ್ ಮಾಡೋಕ್ಕಾಗತ್ತೆ ಅಂತ ಅನ್ಸುತ್ತೆ.
ಏನು ಮಾಡ್ತಾರೋ ಗೊತ್ತಿಲ್ಲ, ಗೊತ್ತಿಲ್ಲ ಸರ್, ಗೊತ್ತಿಲ್ಲ, ಅದು ಅವ್ರಿಗೆ ಬಿಟ್ಟಿದ್ದು. ಅವ್ರ ಬಗ್ಗೆ ಮಾತಾಡೋ ಒಂದು ಇದು ನನಗಿಲ್ಲ, ಆಯಿತಾ? ಯಾಕಂದ್ರೆ ಸೇವೆ ಮಾಡಿದ್ದಾರೆ, ಅದ್ರ ಬಗ್ಗೆ ಅಂತ ಕೇಳಿದ್ದೀನಿ, ತಿಳ್ಕೊಂಡಿದ್ದೀನಿ. ಸೊ ಹಂಗಾಗಿ
ಈಗ DK Suresh 10 ವರ್ಷ ಕೆಲಸ ಹೆಂಗೆ ಅಂತ ಅನಿಸ್ತು?
ದೊಡ್ಡವ್ರ ಬಗ್ಗೆ ಯಾಕೆ ಸುಮ್ಮನೆ ಸರ್, ಯಾರಿಗಾಗಬೇಕು ಅಂತ ಇಲ್ಲೇನು ಕೆಲಸ ಮಾಡಿದ್ದಾರೆ ಅಂತ ನೋಡಿದ್ದೀವಿ ನಾವು. ಸೊ ಅವ್ರಿಗೆ ಡಿಸೈಡ್ ಮಾಡಿದ್ದೀವಿ ಆಗಬೇಕು ಅಂತ, ಅವ್ರು ಚೇಂಜೂ ಆಗ್ಬೋದು.
ನೋಡಿದ್ರಲ್ಲ, ಒಂದು ಟೀ ಕುಡ್ದಾಯ್ತು, ಜನಗಳ ಅಭಿಪ್ರಾಯನೂ ಕೇಳಾಯ್ತು ಯಾವ ರೀತಿಯಾಗಿ ಇದೆ ಅಂತ ಈ ಒಂದು RR ನಗರ ಭಾಗದಲ್ಲಿ. ಆ್ಯಂಡ್ RR ನಗರ ಭಾಗ ಅಂತ ಬಂದಾಗ ಕಳೆದ MLA ಎಲೆಕ್ಷನಲ್ಲೂ ಕೂಡ Congress ಮತ್ತು BJP neck to neck fight ಬಂದಿತ್ತು. ಆ್ಯಂಡ್ ಈ ಒಂದು ಚುನಾವಣೆಯಲ್ಲೂ ಕೂಡ ಅದೇ ರೀತಿಯಾಗಿ ಫೈಟ್ ಬರುವಂಥ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಯಾಕೆಂದರೆ ಒಂದಷ್ಟು ಜನ DK Suresh ಅವರೇ ಇರಲಿ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಹೊಸಬ್ರಿಗೆ ಯಾಕೆ ಅವಕಾಶ ಕೊಡಬಾರ್ದು, ಯಾಕಂದರೆ ಈಗಾಗಲೇ ಹಾಸ್ಪಿಟಲ್ನಲ್ಲಿ, ಜಯದೇವ ಹಾಸ್ಪಿಟಲ್ನಲ್ಲಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ದಾರೆ, ಎಷ್ಟು ಜನಗಳ ಸೇವೆ ಮಾಡಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರು, ಇನ್ನು ಪಾಲಿಟಿಕ್ಸಿಗೆ ಬಂದರೆ ಎಷ್ಟರ ಮಟ್ಟಿಗೆ ಸೇವೆ ಮಾಡಬೇಡ, ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳು ಕೂಡ ಹುಟ್ಕೊಂಡಿದೆ. ಹಾಗಾಗಿ ಹೊಸಬ್ರಿಗೂ ಚಾನ್ಸ್ ಕೊಡೋಣ ಅಂತ ಒಂದಷ್ಟು ಜನ ಹೇಳ್ತಾ ಇದ್ರೆ, ಇಲ್ಲ ಇಲ್ಲ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಪಾಲಿಟಿಕ್ಸ್ ಏನಾದರೂ ಬೇಕಾಗಿತ್ತಾ, ಅವ್ರು ಆರಾಮಾಗಿ ಇರ್ಬೋದಿತ್ತು, ಈಗ ರಿಟೈರ್ಡ್ ಆಗಿದ್ದಾರೆ, ಓಕೆ, ಇನ್ನು ಅದೇ ವೃತ್ತಿನ ಮುಂದುವರಿಸ್ಬೋದು, ಬೇರೆ ರೀತಿಯಲ್ಲಿ ಅನ್ನೋದು ಒಂದಷ್ಟು ಜನರ ಮಾತು. ಬಟ್ ಒಂದು ಮಿಶ್ರ ಪ್ರತಿಕ್ರಿಯೆ ಈ ಒಂದು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ, ಅದರಲ್ಲೂ ಕೂಡ RR ನಗರದಲ್ಲಿ ಇಲ್ಲಿ ಸದ್ಯಕ್ಕೆ ವ್ಯಕ್ತ ಆಗ್ತಾ ಇರುವಂಥದ್ದು. ಗೊತ್ತಿಲ್ಲ ಜನಗಳು ಯಾವ ರೀತಿಯಾಗಿ ಡಿಸೈಡ್ ಮಾಡ್ತಾರೆ ಅಂತ. ಬಟ್ ಈ ಒಂದು ಎಪಿಸೋಡಲ್ಲಿ ಸೊ ಜನಗಳ ಅಭಿಪ್ರಾಯನೇ ತಿಳಿಸುವಂಥ ಎಪಿಸೋಡ್ ಇದಾಗಿರೋದ್ರಿಂದ ಮುಂದೆ ನೋಡೋಣ ಯಾವ ರೀತಿಯಾಗಿ ಒಂದು ಟಫ್ ಕಾಂಪಿಟೇಷನ್ ಇಲ್ಲಿ ಇರುತ್ತೆ ಅಂತ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡಲ್ಲಿ ಮತ್ತೆ ಸಿಗ್ತೀನಿ. ಕ್ಯಾಮ್ರಾಮನ್ ಫ್ಯೂಚರ್ ಜೊತೆ ಯಶವಂತ್, ಒನ್ ಇಂಡಿಯಾ, ಬೆಂಗಳೂರು.